ಪಟ್ಟಿ ಬಿಳಿ ಅಂದ್ರೆ ಪಟ್ಟಿ ಬಿಡಿತೀಯ? ನನ್ನ ಮನ್ಯಾಗ ದಿನ ಇಷ್ಟು ತಿಂತಿದ್ದೆ, ಅವ್ರು ಮಾಡೋದೆಲ್ಲ ನೋಡ್ಕೊಂತ ಹಂಗ ನಿಂತಲ್ವ?
ಏ ಶೆಟ್ಟಿ, ನಿನ್ನ ಜೀವಂತ ಬಿಟ್ಟೋಗ್ಯಾರು, ನಿನ್ನ ಪುಣ್ಯ ಅಂತ ತಿಳ್ಕೊ.
ನಡಿ ನಡಿ, ಶಾಣೆ ಅದಿ, ಒಳಗ್ ಹೋಗೋಣ.
ಬಾಯಾರ, ಆ ಲಕ್ಷ್ಮಣ ಹಿಡಿತೇವ ಅಂತ ಹೇಳ್ಕ್ಯಾರ ನಮ್ಮ ಸಾಹೇಬ್ರು ಬಂದ್ರೆ ಹೇಳಿ ಬನ್ನಿ.
ಬಂದ.
ಹಾ ನೋಡ್ರಿ, ಈಗ ಎಲ್ಲಿ ಹಿಡಿತೀರಿ ನೀವು? ಹಾ ಹಿಡೀರಿ, ಯಾರು ಬೇಡ ಅಂತ.
ಅಲ್ಲ, ಇನ್ನ ಬಾಯಾರ ಏ ನೋಡ್ಲೇನು?
ಓ ಇದು ಅವ್ರ
ಬಾಯಾರ
ಬರ್ರಿ ಬಾಯಾರ.
ಏನು ಅಲ್ರಿ, ಹಿಂಗ ತೆಳಕ ಬೆಳಕ ನೀವು ಅರಮನ್ಯಾಗ ನಡ್ಕೊಂತ ನಡ್ಕೊಂತ ಬಂದ್ರಿ ಇಲ್ಲಿ ಕಾಡಿನ್ಯಾಗ.
ಅಲ್ಲ,
ಆ ಲಕ್ಷ್ಮಣ್ ನಾವ್ ಎಷ್ಟು ವರ್ಷಕ್ಕೆ ಹಿಡಿದ?
ಹಾ ಹಂಗಲ್ರಿ, ನೀವು ಒಂದ್ ನಮೂನಿ ಮೆತ್ತನ ಕಾಲಿಟ್ಕೋ ಅಂತ ಹೆಜ್ಜೆ ಎಣಿಸ್ಕೋ ಅಂತ ಬಂದ್ರ ನೀವು 6 ತಿಂಗಳ ಗಂಟ್ಲೆ ಆ ಲಕ್ಷ್ಮಣ ಹುಡುಕಾಡಿಕೊಂತ ನಮ್ಮನ್ನ ಕರ್ಕೊಂಡ್ ಅಡ್ಡಾಡಿದ್ರ ನಮ್ಮ ತುಸ ದಿವಸ ಆತ್ರಿ. ಮನಿ ಬಿಟ್ಟು, ಮಂದಿ ಬಿಟ್ಟು, ಮಕ್ಕಳ ಬಿಟ್ಟು, ನಮ್ಮ ಹೆಂಡ್ರನ್ನ ಬಿಟ್ಟು ತುಸ ದಿವಸ ಆತ್ರಿ. ನಾವು ಹೆಂಡ್ರಿ ಬಿಟ್ಟು ನಮ್ಮ ಹೆಂಡ್ರಿ.
ಛೀ
ಏ ಏ ಏ ಪುಣ್ಯಾತ್ಮ, ಎಲ್ಲಾ ಬಿಟ್ಟು ಒಮ್ಮೆಗೆ ನಿಮ್ಮ ಹೆಂಡ್ರನ್ನ ನೆನ್ಸ್ಕೊಂಡು ಅಳಕ್ ಚಾಲು ಮಾಡಿದ್ರಲ್ಲ ನೀವು.
ಬಾಯಾರ ಒಂಟ್ರ ನೀವು ಸರ್ ಹೇಳ್ತಾನ. ಅವ ಏತಿ ನೆನಪು ಬಂತಾನ, ಅವ ಏನ್ ಮಾಡ್ತಾನ ಅನ್ನೋದು ಹೇಳಕ್ ಬರುದಿಲ್ರಿ ಅವ. ಅದಕ್ಕೆ ಒಂದಿಟ್ಟು ತಡ್ರಿ ನೀವು ಒಂದಿಟ್ಟ. ಲೇ ಬೆಂಕಣ್ಣ, shut up your mouth. ಅಲ್ವೇ, ನಾವ್ ಯಾರು ಕುಡ್ದೀವಿ, ನಾವ್ ಏನು ಮಾಡಕ್ ಬಂದೀವಿ, ಇದು ನಿನಗೇನು ಖಬರ್ ಅತಿ ಮಗನ?
ಓ ಓ ಓ
ಅಲ್ಲ, ಹೆಂಡ್ರು ಮಕ್ಕಳು ನೆನಪು ತೆಗೆದು ಅಳ್ತಿ.
ಓ
ನಾ ಮಗನ 2 ದಿವಸ ಆತ ಹೆಂಡ್ರು ಮಕ್ಕಳು ಮಕ್ಕಳು ನೋಡ್ಲಿ, ಈಗ 2 ಬಂಗಾರದಂತ ಮಕ್ಕಳನ್ನ ಹಾಡ್ತಾಳೆ.
ಓ ಓ ಓ ಓ
ನಾ ಮನಿಗ್ ಹೋದ ಕೂಡ್ಲೆ ಏನು ತಗೊಂಡ್ಬಂದ್ರಿ ಸಾಹೇಬ್ರ ಅಂತ ಏಕ ಕೇಳ್ತಾರೋ ಮಾರಯ್ಯ.
ಅಲ್ಲ, ನೀವ್ ರೀತಿ ಅಳ್ತಾನೆಂದ್ರೆ ಆ ಲಕ್ಷ್ಮಣ ಹಿಡಿಯೋದಾದ್ರೂ ಹೇಗೆ ಅಂತ ನನಗೆ ಯಾಕೋ ಒಂದು ಡೌಟು.
ಏನ್ ಡೌಟ್ ರೀ?
ಹಂಗಲ್ರಿ ಬಾಯಾರ.
ಅಲ್ಲ, ನೀವು ಗಂಡಸರಾದ್ರೂ ಹೌದಲ್ಲ?
ಹಾ ಏನ್ರಿ ಬಾಯಾರ, ನೀವು ಎಂತ ಮಾತಂದು ಬಿಟ್ರಿ. ಅಲ್ಲ, ಮಕ್ಕದ ಮ್ಯಾಲ ನೀ ಪರದೇಶ ಮೀಸಿ ನೋಡ್ರಿ, ಈಗಾರ ಖಾತ್ರಿ ಆದ್ರೆ ನಾವು ಗಂಡಸರು ಅನ್ನೋದ
ಹಾ ಅಲ್ರಿ, ಇಲ್ಲಿ ನೋಡ್ರಿ ಬಿಟ್ಟ ನಾವು ಲಾಂಡು ಸಣ್ಣ ಹಾಕಿದೆವು, ಮ್ಯಾಲ ಅಂಗಿ ಹಾಕಿದೆವು. ಈಗಾರ ನಾವು ಗಂಡಸರನ್ನೋದರ ಪಕ್ಕ ಆತ್ರಿ.
ಬಾಯ್. ಅಲ್ಲ, ಎಕ್ಕಕ್ಷದ ಒಬ್ಬ ಬೇಡದನ್ನು ಹಿಡಿಯೋದಕ್ಕಾಗ್ಲಿಲ್ಲ ನಿಮ್ಮ ಕೈಯಿಂದ, ಮೇಲೆ ಗಂಡಸರಂತ ಜಂಬ ಬೇರೆ ಕೊಚ್ಕೋತೀರಾ ನೀವು. ಬರೀ ಸಂಬಳಕ್ಕಾಗಿ ನೌಕರಿ ಮಾಡೋರು. ನಿಮ್ಮಂಥ ನಾಲಾಯಕರು ಪೊಲೀಸ್ ಡಿಪಾರ್ಟ್ಮೆಂಟ್ ನಲ್ಲಿ ಇರುವುದರಿಂದಲೇ ನಮ್ಮ ಡಿಪಾರ್ಟ್ಮೆಂಟಿನ ಬಿಗುವು ಸಡಲಾಗ ಹತ್ತಿದೆ. ಕರ್ತವ್ಯ ದಕ್ಷತೆ, ಅದನ್ನು ಹೊತ್ತಿರುವ ಹೊಣೆ ಸ್ವಲ್ಪ ಆದ್ರೂ ಇದೆಯಾ ನಿಮ್ಗೆ? ಒಮ್ಮೆಗೆ ಹೆಂಡ್ರ ಜನ ತೆಗೆದು ಅಳಕ್ ಶುರು ಮಾಡಿದ್ರಿ.
ಓ ನಿಮಗೂ ಮದುವೆ ಆಗಿದ್ರ ನಿಮಗೂ ಗೊತ್ತಾಕಿತ್ತು ಯಪ್ಪ ಅದ್ರ ಸಂಕಟ.
ನಿಮಗೂ ಗೊತ್ತಾಕಿತ್ತ.
ಏ ಮತ್ತೆ ಆಕ್ಷ ಮಾಡಿರಲ್ಲ ನೀವು ಅಲ್ಲ, ಬನ್ನಿ.
ಇಲ್ಲ ಬಿಡ್ರಿ ಬಾಯರ, ಅದ್ ಏನಾಕತ್ತಂತಂದ್ರಿ ಈ ಲಕ್ಷ್ಮಣ ಗದ್ದಲಾಗ ನಾವ್ ಹೆಂಡ್ರ ಸನೇಕ ಹೋಗಿಲ್ಲ ಒಟ್ಟ.
ಹೌದು ಹೌದೌದು.
ಅದ್ ಅವಾಗ ಅವಾಗ ಒಂದ್ ತಿಂಗಳಿಗೋ 15 ದಿವ್ಸಕ್ಕೋ ಹಿಂಗಟ್ ಮನಿಗೆ ಹೋಗಿ ಹೋಗಿ ಬಂದಿದಂತಾರೆ ನೆನಪು ಹಾಕಿರ್ಕಿಲ್ರಿ ಅದ.
ನೋಡ್ರಪ್ಪ, ಸದ್ಯ ನಿಮ್ಮ ಹೆಂಡ್ರನ್ನ ಬಿಟ್ಬಿಡ್ರಿ, ಸದ್ಯ ನಿಮ್ಮ ಹೆಂಡ್ರನ್ನ ಬಿಟ್ಟ ಬಿಡ್ರಿ. ನಾನು ಇದನ್ನೆಲ್ಲ ನನ್ನ ಏನು ಏನ್ ನೋಡತ್ತಿ ಮಾತಾಡ್ರು, ಏನ್ ನೋಡತ್ತಿ
ಬಾಯಾರ, ಈಗ ನೀವೇನು ಹೆಂಡ್ರನ್ನ ಬಿಡ್ರಿ ಅಂದ್ರಲ್ಲ, ಅವ ಮತ್ತ ಆತ್ರಿ ಬಾಯಾರ.
ಯಾರ ಹೆಂಡ್ರನ್ನ ಬಿಡ್ರಿ ಅಂದ್ರಲ್ಲ,
ಇನ್ನ ನೀವ್ ಹೆಂಗ್ ಹೇಳ್ತೀರಿ ಹೆಂಗ?
ನೀವ್ ಏನಂಗ ಕೇಳ್ತೀವಿ?
ನೋಡ್ರಪ್ಪ, ಹೇಗಾದ್ರೂ ಮಾಡಿ ನಾವು ಆ ಲಕ್ಷ್ಮಣ ಇರೋ ಸ್ಥಳ ಪತ್ತೆ ಹಚ್ಚಲೇಬೇಕು.
ಹೌದು
ಅಷ್ಟು ಮಾಡಿದ್ರೆ ಮಾತ್ರ ನನ್ನ ಹಿಂದೆ ಬಂದ್ರು ನಿಮಗೂ ಒಳ್ಳೇದು, ನಿಮ್ಮಂತಹ ಬಲಾಢ್ಯ ಪೊಲೀಸರನ್ನ ಕರೆದುಕೊಂಡು ಹೊರಟ ನನಗೂ ಒಳ್ಳೇದು. ಬಹುಮಾನ ಅಂತೂ ಕೊಟ್ಟೆ ಕೊಡುತ್ತೆ ಬ್ರಿಟಿಷ್ ಸರ್ಕಾರ. ಮೇಲಾಗಿ ನಮ್ಮ ಮೂವರಿಗೂ ಹೆಚ್ಚಿನ ಹುದ್ದೆನೂ ಕೊಡುತ್ತೆ.
ಬಾಯಾರ, ಅಲ್ಲ
ಯಾರು ಬೇಡ ಅಂತಾರ್ರಿ, ಎಲ್ಲ ತಗೊಂಡಂತ ಬಾಯಾರ. ನಿಮ್ಗೊಂದು ಐಡಿಯಾ ಹೇಳ್ತಾರ ನಾವು.
ಹೌದು.
ನಾವಿಲ್ಲಿ ಕಾಯಂ ಬಂದಾಗ ಒಂದ್ ಹುಡುಗಿ ನಮ್ಮನ್ನೇ ಇಲ್ಲಿ ಒಂದ್ ಮನೆ ಆಟ ಆಡಿಸ್ಕೊಂತ ಹೋಗ್ತ.
ಹಾ, ಬೇಟೆ.
ಆಕಿಗೆ ನನಗನ್ಸಿ ಮಟ್ಟಿಗೆ ಎಲ್ಲಾ ಗೊತ್ತೈತ್ರಿ ಲಕ್ಷ್ಮಣ್.
ಯಾರು ಯಾರು ಅವಳು?
ಹೌದು,
ಆಕಿ ಹೆಸರೇನ್ರಿ?
ಬಡಿಯವಲ್ಲ ಬಡಿಯವ
ಏ ಹಿರಿಯ ಅಂತ ಹೇಳಿದಾಳ ಒಮ್ಮೆ, ಒಂದ್ ಬಡಿಯವ ಅಂತ
ಬಡಿಯವ ಯಾವ
ಏ
ಹೇಳ್ಯಾರ.
ಆಗ್ತಾನೆ
ಯಾವ ಬಡವನೋ ಯಾರೋ ಅವರು, ಯಾವ ಊರಿನವರು, ಎಲ್ಲಿಂದ ಬಂದಿದ್ದಾರೆ, ನೀವೇನು ಕೇಳಿದ್ರಿ?
ಆ ಆಕಿ ಊರ್ರಿ
ಬಡಿಯವ ನೋಡ್ರಿ, ಬಡಿಯವ ನೋಡ್ರಿ.
ಕೊರೆವನು. ಹಾ
ಆಕಿ ಏನ್ ಮಾಡ್ತಾಳ ಗೊತ್ತನ್ರಿ? ಆ ಕಡೆಯಿಂದ ಬರ್ತಾಳ್ರಿ, ಬರ್ತಾಳು, ಬಂದ ಕೂಡ್ಲೆ ನಮ್ಮನ್ನ ನೋಡ್ತಾಳು, ನಾವ್ ಏನ್ ಕೇಳ್ತಾವ ಅದನ್ನ ಕೊಡ್ತಾಳು.
ಹಾ
ಕೊಟ್ಟ ಕೂಡ್ಲೆ ನಾವು ಕುಡಿತೇವು, ಕುಡ್ದು ಕೂಡ್ಲೆ ಮಕ್ಕೋತೇವು. ಹೊಳ್ಳಿ ನೋಡ್ಬಿಡ್ದ ಇರೋಂಗನ ಇಲ್ರಿ.
ಅಲ್ಲ, ಎಷ್ಟು ಸಲೀಸಾಗಿ ಹೇಳ್ತಾ ಇದ್ರಲ್ಲ, ಅವಳು ಕುಡಿಯೋದಕ್ಕೆ ತಂದು ಕೊಡ್ತಾಳೆ, ಕುಡಿದು ಮಲಗ್ತೀವಿ, ಎದ್ದು ನೋಡಿದ್ರೆ ಅವಳು ಇರೋದಿಲ್ಲ ಅಂತ ಹೇಳ್ತಿದ್ರು. ಗಂಡಸ್ರು ಅನ್ಸ್ಕೊಡೋದು ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ.
ಅಲ್ಲ ಅಲ್ರಿ, ನೀವು ತಪ್ಪು ತಿಳ್ಕೊಂಡಿದ್ದೀರಿ. ಹೇಳೋರ್ಗೆ ಏನ್ ಮಾಡ್ತಾರ ನೀವು?
ಅಲ್ಲ ಈಗ ಏನರಿ, ಆಕಿ ನೋಡಾಕ ಮಾತ್ರ ಅಟ್ಟ ಹೆಂಗಸಕಿ, ಆಕಿ ಮಾಡೋ ಕೆಲಸ ಎಲ್ಲ ಚೊಕ್ಕ ಗಂಡಸುರ್ನ ಅದಾವ.
ಹೌದು,
ನಮಗೆ ನೀವ್ ಏನಾರ ನೋಡ್ರಿ, ಯಾಕ ಅಕ್ಕಿ ಕೊಟ್ಟು ನೀವು ಭಾಳ ಹುಷಾರ್ ಅಂತ ಹೇಳ್ಬೇಕ್ರ ಮತ್ತ.
ನೋಡ್ರಪ್ಪ, ನಾನು ಹೇಳ್ತಾ ಇದ್ದೀನಿ, ಅವನು ಗಂಡಸು ನಿಜ, ಅವನನ್ನು ಹಿಡಿದು ನೀವಿಬ್ರು ಗಂಡಸರಾಗ್ರಿ ಅಂತ ನಾನು ಹೇಳ್ತಾ ಇದ್ದೀನಿ.
ಅದಕ್ಕೆ ಅಲ್ಲಿ ಬರಕತ್ತಾವ ನೋಡ್ರಿ.
ಹಾ
ಬಂದ್ರಿ ಬಂದ್ರಿ ಬಂದ್ರಿ.
ರೀ ಕೊರೆಯವನವ್ರು ಕೊರೆಯವನವ್ರು.
ಹೌದಾ?
ಹಾ,
ಹಾಗಾದ್ರೆ ಸದ್ಯ ನೀವು ಇಲ್ಲಿರೋದು ಬೇಡ, ನೀವು ಸ್ವಲ್ಪ ಮರಿಯಾಗಿ. ಅವರು ಯಾರು, ಎಲ್ಲಿಂದ ಬಂದಿದ್ದಾರೆ, ಯಾರ ಕಡೆಯಿಂದ ಬಂದಿದ್ದಾರೆ ಅಂತ ನಾನು ವಿಚಾರಿಸ್ಕೋಬೇಕು.
ಅಲ್ಲ
ಕೇಳಲೇ, ಅಕಸ್ಮಾತ್ ತಾನು ಅವಳ ಜೊತೆ ಹೋಗೋ ಪ್ರಸಂಗ ಬಂದ್ರು ನೀವು ನನ್ನ ಹಿಂದೆ ಬರಬೇಡಿ, ಹೋಗಿ ಕಟಕ್ ಇನ್ಸ್ಪೆಕ್ಟರ್ ಕರ್ಕೊಂಡ್ ಬರ್ರಿ.
ಹಿಂಗ್ ಮಾಡುದ್ರೆ ಅಲ್ಲ, ನಮಗ ಆಕಿ ಕೈಯಾಗ ನಿಮ್ಗೆ ಕೊಟ್ಟು ಹೋಗಕ್ ಮನಸ್ಸು ಆಗೋದ್ರಿ. ಭಾಳ ಕ್ಯಾತದಾಡ್ರಿ ಆಕೆ, ಭಾಳ ಬಾಗ ತಿಂತ್ರ ಇರ್ಬೇಕು ನೋಡ್ರಿ ಮತ್ತ.
ಹೌದು ಹೌದ್ರಿ. ಯಾಕೆ ಗೊತ್ತನ್ರಿ, ಆಕಿ ನೋಡಾಕಟ್ಟ ಹೆಂಗಸ್ರಿ,
ನಾನು
ಹಾ
ಆಕಿ ಮಾಡೋ ಎಲ್ಲ ಗಂಡಸ್ರು ಕೆಲಸನ ಮಾಡ್ತಾಳ್ರಿ.
ನೀವು ಏನು ಹೆದರೋ ಅವಶ್ಯಕತೆನೇ ಇಲ್ಲ, ಹೋಗಿ ನಾನೆಲ್ಲ ನೋಡ್ಕೊತೀನಿ.
ಅಲ್ರಿ ಗಾರ್ಮೆಂಟ್ಸ್.
ಏ ಹೋಗ್ರ ಹತ್ರ.
ಆತ್ರಿ, ನಾವು ಬರ್ತೇವೆ.
ಯಾರೇವ ನೀನು ಇಲ್ಯಾಕ್ ನಿಂತಿ?
ಕಲ್ಲೊಳಗೆ ಹೋಗೋ ದಾರಿ ಎತ್ಲಾಗೈತವ.
ಅಯ್ಯನಮ್ಮವ್ವ, ಕಲ್ಲೊಳಗೆ ಹೋಗೋ ದಾರಿ ಗೊತ್ತಿಲ್ಲ ಇಲ್ಲಿ ಬಂದ್ ನಿಂತೀಯ? ಏನೇವ ನೀನು ದಾರಿ ತಪ್ಪಿ ಅಡವ್ಯಾಗ ಬಂದು ನಿಂತ್ಕೊಂಡು ಕಲ್ಲೊಳಗೆ ಹೋಗ್ಬೇಕು, ಯಾರ ಜೊತೆಗೂ ಬಂದಿಲ್ಲ, ಏನ್ ನಿನ್ ಕತಿ?
ನಾನು ಯಾರನ್ನೂ ಕೇಳಿಲ್ವಾ, ಏನೋ ವಿಚಾರ ಮಾಡಿ ಇಲ್ಲಿ ಬಂದೆ. ಇಲ್ಲಿ ಬಂದ್ಮೇಲೆ ತಲೆಯಾಗ ಏನೋ ಬೇರೆ ವಿಚಾರ ಬಂತು.
ನಮ್ಮವ್ವ, ಇಂಥ ಅಡವ್ಯಾಗ ಬಂದು ಕಲ್ಲೊಳಗೆ ಹೋಗೋ ದಾರಿ ಎಲ್ಲೈತಿ ಅಂತೇಳಿ ಒಬ್ಬಾಕಿ ನಿಂತ್ಕೊಂಡು ವಿಚಾರ ಮಾಡಿದ್ರೆ ದಾರಿ ಸಿಗ್ತತೇನ? ಒಬ್ಬಾಕಿನ ಅಡವ್ಯಾಗ ಬರ್ತಾರ, ಯಾರನ್ನ ಕರ್ಕೊಂಬರೋಕ್ ಬೇಡ, ಒಬ್ಬಾಕಿ ಬಂದಿಯಲ್ಲ. ನಿನ್ ಊರು ಯಾವ್ದು, ನಿನ್ನ ಹೆಸರೇನು?
ನಮ್ಮೂರು ಕೊರೆವನೂರು.
ಹಾ, ಕೊರೆವನೂರ.
ಕೊರೆವನೂರು.
ಹಾ, ನಿನ್ನ ಹೆಸರು?
ನನಗೂ ಮದುವೆ ಆಗಿತ್ತವ. ನಾನ್ ನಮ್ಮ ಮೌನ ಹೊಟ್ಟೆಯಾಗಿದ್ದಾಗ ನಮ್ಮಪ್ಪ ಸತ್ತು ಹೋಗ್ಬಿಟ್ಟಾನ.
ಹಾ, ಅಯ್ಯಯ್ಯ ಪಾಪ. ಹ್ಞೂ
ಮುಂದ ನಾ ಹುಟ್ಟಿ ಬೆಳೆದ ದೊಡ್ಡಕ್ಕೆ ಆದ್ಮೇಲೆ ನಮ್ಮವ್ವ ತನ್ನ ತಮ್ಮಗಳ ಕೊಟ್ಟು ಮದುವೆ ಮಾಡಿದ್ಲು.
ಹ್ಞೂ,
ಮದುವೆ ಮಾಡಿದ 3 ತಿಂಗಳದಾಗ ನಮ್ಮವ್ವ ದುರ್ಗವನ್ ಬ್ಯಾನ್ ಬಂದು ಸತ್ತು.
ಅದಕ್ಕ ತಮ್ಮಗ್ ಮದ್ವೆ ಮಾಡ್ಕೊಡ್ಬಾರ್ದಾಗಿತ್ತು.
ಗಂಡ ಅನ್ಸ್ಕೊಂಡವ, ದುಡಿಯಂಗಿಲ್ಲ, ದುಃಖ ಪಡಂಗಿಲ್ಲ, ಒಬ್ಬಾಕಿ ಸುಳಿನಿಟ್ಟಾನ.
ಅಯ್ಯ, ಅದ್ರ ಬಾಯಾಗ
ನಾನು ದುಡ್ಡು ತಿನ್ಬೇಕು ಅಂದ್ರೆ ನಾ ದುಡ್ದು ಒಯ್ದು ಎಲ್ಲಾನು ಆಕಿಗೂ ಕೊಡ್ತಾನೆ.
ಎಲ್ಲದ ನೀವು ತೋರ್ಸ ಹೋಗ್ತಾನ ಬಿಡು.
ನನಗಂತೂ ಅಣ್ಣಿಲ್ಲ ತಮ್ಮಿಲ್ಲ, ಯಾರ ಮುಂದೆ ಹೇಳ್ಬೇಕು ನನ್ಗೋಳ.
ಅಯ್ಯೋ ನಮ್ಮವ್ವ,
ಅದಕ್ಕೆ ಜೀವ ಕಳ್ಕೊಬೇಕಂತ ಇಲ್ಲಿ ಬಂದಿದ್ದೆ. ಇಲ್ಲಿ ಬಂದ್ ಕೂಡ ಸಾಯಕ್ ಹೆದ್ರಿಕ್ ಬರಾಕತ್ತು.
ಬೇಡ ನಮ್ಮವ್ವ. ಅಲ್ಲ, ಹುಟ್ಟಿ ಬರಾಕ ಹುಲ್ಲು ಜನ್ಮ ಮನುಷ್ಯನ ಜೀವ ಅಂದ್ರ. ಅವ ಗಂಡ ಕುಡ್ದು ಬರ್ತಾನಂತ, ಈಕಿ ಹೊಡಿತಾನಂತ, ಯಾವಕಿನ ಇಟ್ಟನಂತ. ಊರಾಗ ಮಂದಿ ಅದಾರ ಇಲ್ಲ, ಕರ್ಕೊಂಡು ಹೋಗಿ ಒಂದೆರಡು ಒದ್ದು ಬುದ್ಧಿ ಹೇಳಿಸ್ಬೇಕು.
ನಮ್ಮ ಊರಾಗಿನ ಹಿರಿಯರೆಲ್ಲರೂ ಒಬ್ಬೊಬ್ಬಾಕಿ ಸುಳಿನಿಟ್ಟಾರ.
ಆಹಾ, ನಿಮ್ಮೂರ್ ಪಾವನ ಆತ್ ನೋಡು. ಹ್ಮ್,
ಅವ್ರ ಕೈ ಬೈಯನ್ ಕೆಲಸ ಕೇಳೋನ ನನ್ನ ಗಂಡ.
ಹೌದು, ಮತ್ತ ಅವ್ರ ಮಾತ ಕೇಳ್ತಾರ.
ಅವರೆಲ್ಲಾರು ಸುಳ್ಯಾರ ಎತ್ತಿಡ್ದ ಮಾತಾಡ್ತಾರ.
ಮತ್ತೆ ಈ ಸುಳಿ ಚಾಕ್ರ ಮಾಡವನ್ನ ಇವಂದು ಎತ್ತಿ ಎತ್ತಿ ಹಿಡಿತಾರ ನಿಂದೆಲ್ಲ.
ಅದಕ್ಕೆ ನನಗೆ ಯಾರು ಕೇಳೋರಿಲ್ಲ ಅಂತ ಅದ್ಯಾರೋ ಸಿಂಧೂರ್ ಲಕ್ಷ್ಮಣ ಅಂತ ತಾನಂತ.
ಅಲ್ಲ,
ಗಂಡ ಹೆಂಡ್ರ ಬಾಳೆ ಕೆಟ್ರ ಅವ್ರಿಗೆ ಬೆಳ್ಳಿ ಬಂಗಾರ ಕೊಟ್ಟು ಒಂದು ಗೂಡಿಸಿ ಅವ್ರಿಗೆ ಸಹಾಯ ಮಾಡ್ತಾರಂತ.
ಹ್ಮ್,
ಅವನ ಇದ್ದಕ್ ಸಹ ಗೊತ್ತಿತ್ತು ಅಂದ್ರೆ ಕೈ ಕಾಲು ಹಿಡ್ತಂದು ನನ್ ಗಂಡ ಬುದ್ಧಿ ಹಿಡಿಸುತ್ತೆ. ಏನ್ ಮಾಡ್ಲಿ, ನನ್ನ ಹಣೆ ಬಾರ್ದಾಗ ಏನಾಗುದೈತ.
ಯವ್ವ ಏ ಬಾಯ್ ಬಾಯ್ ಬಾಯ್, ಈಕೆ ನೀವ ನಮ್ಮ ಎಮ್ಮೆ ಕಟ್ಟು ಕುಟಕ್ಕ ಬಂದ್ಲು ಒಳ್ಳೆ. ನಾನು ಹೆಂಗಾರ ಮಾಡಿ ತಪ್ಪಿಸ್ಕೋಬೇಕಂದ್ರ. ಅಲ್ಲವೇ, ನಿನಗೇನಾಗೈತ? ನಿನಗ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತೇಳಿ ಇಲ್ಲಿ ಬಂದು ಸಾಯಕ್ ಹೊಂಟಿಯಲ್ಲ ನೋಡು. ಮನುಷ್ಯ ಹುಟ್ಟಬಾರ್ದ್ರಿ, ಹುಟ್ಟಿದ್ರೆ ಹೆಣ್ಣಾಗಿ ಹುಟ್ಟಬಾರ್ದು ಯವ್ವ. ಅದ್ರಾಗ ಸ್ವಾದ್ರ ಮಾವನಂತೂ ಮೊದ್ಲ ಮದುವೆ ಆಗಬಾರ್ದು. ಅದ್ರ ಕುಡುಕ ಗಂಡ ಸಿಕ್ಕಾನ, ಸುಳ್ಯಾರ್ಗ ಹೋಯ್ತಾನ. ಮೊನ್ನೆ ನಿನ್ನ ತಾಯಿನೂ ತಗೊಂಡೋಗಿ ಯಾಕಿಗೆ ಕಟ್ಟೆನ ಅಂದಿ. ಇಂಥ ಗಂಡನ ಕಟ್ಟಿಕೊಂಡು ಹೆಂಗ್ ಬಾಳೆ ಮಾಡ್ತೀಯ ಯವ್ವ? ನಿನ್ನ ಸಂಕಟ ಕೇಳ ಹೊಟ್ಟೆ ಖಾರ ಕಲಿಸಂಗ ಆತಲ್ಲ ಯವ್ವ.
ಸಮಾಧಾನ ಮಾಡ್ಕೊ, ಬೇಡ.
ಬೇಡ ಅಂದೆ, ಬೇಡ ಅಂದೆ ಬಿಡು, ನಿನಗೆ ಆಗೈತೆ, ನಾನು ಯಾಕೆ ಸಂಕಟ ಮಾಡ್ಕೊಲ್ಲಿ?
ಅದಕ್ಕೆ
ಆದ್ರೂ ಹೆಣ್ಮಗಳಲ್ಲ, ನಿನ್ನ ಸಂಕಟ ನೋಡಿ ನನ್ನ ಏನ್ ಮಾಡ್ಬೇಕು? ಒಂದ್ ಕೆಲಸ ಮಾಡು, ಈಗ ಬಹಳ ದಿವಸ ಆತ ನೀನ್ ಹುಡ್ಕೊಂತ ಬಂದಿದ್ದಿ. ಯಾರನ್ನ? ಸಿದ್ಧ ಲಕ್ಷ್ಮಣನ.
ಸಿಂಧು ಲಕ್ಷ್ಮಣ
ಅವ ಯಾವಾಗ ಸಿಗ್ಬೇಕು? ಯಾರ್ದಾರ ಕೈ ಸಿಗ್ತಾನೇನು? ಒಂದ್ ಕೆಲಸ ಮಾಡು, ಏನ್ ದುಂಡಿ ಏನೋ ಬುಟ್ಟಿ ತಂದೀನಿ, ಬಡ ಬಡ ಕುತ್ಕೊಂಡು ಅಲ್ಲೆಲ್ಲಾರು ಊಟ ಮಾಡು, ನೀರು ಕುಡ್ದು ಸೀದಾ ಮನೆಗೆ ಹೋಗು.
ಅಲ್ವಾ, ನನಗ ಹೊಟ್ಟೆ ಹಸ್ತಿಲ್ಲ. ನೀ ಬುತ್ತಿ ಯಾರಿಗೆ ಒಯ್ಯಾಕತ್ತೀವೇನು, ತಗೊಂಡು ಹೋಗ್ ನಾನು.
ಅಯ್ಯ ಬಾರೇವ, ಈಗ ಹೇಳುದ್ ನೋಡಿ ನನ್ನ ಹೊಟ್ಯಾಗ ಸಂಕಟದಂಗ ಆಕತಿ ನೋಡು. ನೀನ್ ಒಂದ್ ಹತ್ರ ಕರ್ಕೊಂಡು ಹೋಗ್ತೀನಿ, ಬರ್ತೀಯ?
ಎಲ್ಲಿವ?
ಇಲ್ಲಿ ಯಾರಿಗೂ ಹೇಳ್ಬೇಡ ನೋಡು. ನಮ್ಮ ಅಣ್ಣ ಎಲ್ಲಾರ ಬಾಳಿನೂ ಸುದ್ದಿ ಮಾಡ್ತಾನ, ಎಲ್ಲಾರ್ಗು ಒಳ್ಳೇದು ಮಾಡ್ಕೊತಾನೆ ಹೊಂಟಾನ.
ಇವ
ನಿನ್ನ ಕತೆ ನಾ ಅವ್ನ ಮುಂದೆ ಹೇಳ್ತೀನಿ, ನಿನ್ ಗಂಡಗೂ ಬುದ್ಧಿ ಹೇಳಿ ನಿನಗೂ ಒಳ್ಳೇದ್ ಮಾಡ್ತಾನ.
ಭಾಳ ಚಲೋ ಆತವ.
ಆದ್ರೆ ಯಾರ ಮುಂದೆ ಹೇಳ್ಬಾರ್ದ?
ಇಲ್ಲ ಇಲ್ಲ, ಯಾರ ಮುಂದೆ ಹೇಳಂಗಿಲ್ಲ. ಆದ್ರೆ ಒಂದು ವೇಳೆ ನಿಮ್ಮ ಅಣ್ಣನ ಮಾತು ಕೇಳಿ ನನ್ನ ಗಂಡ ಏನಾದ್ರು ನನ್ನ ಜೊತೆ ಸಂಸಾರ ಮಾಡಿ ಚಂದಾಗಿ ಬಾಳೆ ಮಾಡ್ಕೊಂಡು ಹೋದ್ರೆ ನನಗೊಂದು ಗಂಡು ಮಗ ಹುಟ್ಟ್ಯಾನ ನಿಮ್ಮ ಅಣ್ಣನ.
ಹಾ, ಯವ್ವ, ಆ ನಮನೆ ಹೊಡೆಯ ಮುಳುಗ್ ನಾವ್ ಹೊಡಿಬೇಕಂತೀಯ? ನಡಿಯ ನಮ್ಮ.